ಓಂ ಗುರುರ್ ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ
ಹಾ ಹೌದು ಮಹೇಶ್ವರ
ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಗುರುವೇ ನಮಃ ಗುರುವೇ ನಮಃ ಎನ್ನುತ್ತ ಪ್ರಥಮದಲ್ಲಿ ಬಂದು
ಎನ್ನುತ್ತಾ ಏನಾಯ್ತ್ರಿಪ್ಪ ಸರ?
ಚರಚರಾತ್ಮಕವಾದ ಪ್ರಪಂಚವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಎಲ್ಲರ ಆತ್ಮ ಜ್ಯೋತಿಯಾಗಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮಾತ್ಮನ ಪಾದರಂದಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತ
ಹೌದು ಹಾ ಹಾ ಸಮರ್ಪಿಸುತ್ತಾ ಏನಾಯ್ತ್ರಿಪ್ಪ?
ಅದೇ ರೀತಿಯಾಗಿ ಈ ಜಗತ್ತಿನ ಸೃಷ್ಟಿಗೆ ಕಾರಣನಾಗಿ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥ ನನ್ನಪ್ಪ ಸೃಷ್ಟಿಕರ್ತ ಬ್ರಹ್ಮದೇವನ ಪಾದಕ್ಕಾದ್ರೂ ಕೂಡ ಹಣಿ ಹಚ್ಚಿ ನಮಸ್ಕಾರಗಳನ್ನು ಹೇಳುತ್ತ ಅದೇ ರೀತಿಯಾಗಿ ಈ ಜಗತ್ತಿನೊಳಗಿರ್ತಕ್ಕಂಥ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ
ಹಾ ಹೌದು ಹೌದು ಹೇಳುತ್ತಾ ಹೌದು ಏನಾಯ್ತ್ರಿಪ್ಪ ಸರ?
ಕಾಲ ಕಾಲಕ್ಕೆ ಅನ್ನ ನೀರ ಹಾಕಿ ಸಾಕಿ ಸಲಹಿ ಸಂರಕ್ಷಣೆ ಮಾಡುವಂತ ನನ್ನಪ್ಪ ವಿಷ್ಣುದೇವರ ಪಾದಕ್ಕಾದ್ರೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳುತ್ತ ಅದೇ ರೀತಿಯಾಗಿ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಂತೆ ಮುಗಿದ ಬಂದ ಮೇಲೆ ಸಂಹಾರವನ್ನು ಮಾಡುವಂತ ನನ್ನಪ್ಪ ರುದ್ರದೇವರ ಪಾದಕ್ಕಾದ್ರೂ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ನಮಸ್ಕಾರಗಳನ್ನು ಮಾಡುತ್ತಾ
ಹೌದು ಹೇಳುತ್ತಾ ಏನಾಯ್ತ್ರಿಪ್ಪ? ಹಾ ಹೌದು ಹೌದು ಮಾಡುತ್ತಾ ಮಾಡುತ್ತಾ ಏನಾಯ್ತ್ರಿಪ್ಪ?
ಅದೇ ರೀತಿಯಾಗಿ ಯಾವ ನನ್ನ ಹಾಲ ಮತಕ್ಕೆ ಮೂಲ ಗುರುವಾಗಿ ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ
ಹಾ ಅವ್ರ್ಯಾರಿಪ್ಪ ನನ್ನಪ್ಪ?
ಯಾವ ಇದೇ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಬೆಂಡವಾಡ ಗ್ರಾಮದ ಗುಡ್ಡದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದ ಪದ್ಮಗಳಲ್ಲಿ ಪ್ರಮಟ್ಟು
ಹೌದು ಹೌದು ಹಾ ಅಷ್ಟೇ ಇರ್ಲಿಪ್ಪ, ತಿರುಗಾಡ್ಬೇಡ ಅವನ.
ಅದೇ ರೀತಿಯಾಗಿ ಹಗಲಿರುಳೆನ್ನದೆ ಹನ್ನೆರಡು ವರ್ಷಗಳ ಕಾಲ ನಿತ್ಯ ತಪಸ್ಸನ್ನು ಗೈದು ಶಿವಪಾರ್ವತಿಯರನ್ನು ತಲೆಗಿಳಿಸಿಕೊಂಡು ಶಿವನ ಸಿದ್ಧಾಟಿಕೆ ಸತ್ಯದ ನುಡಿಗಳನ್ನು ಬೇಡಿಕೊಂಡಿರ್ತಕ್ಕಂಥ ಯಾವ ಇದೇ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗುಡ್ಡದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಗುರು ವೀರಲಿಂಗೇಶ್ವರನ ಪಾದ ಪದ್ಮಗಳಲ್ಲಿ ಪಡಮಟ್ಟು ಅದೇ ರೀತಿಯಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲರ ತಾಯಿ ಎಲ್ಲಮ್ಮನ ಅನಿಸಿಕೊಂಡು ಯಾವ ಘಟ್ಟಪ್ರಭ ಹಾಗೂ ಮಲ್ಲಪ್ರಭ ಇದೊಂದು ಕೂಡಲ ಸಂಗಮದ ಸ್ಥಾನ, ಎರಡು ಹಳ್ಳಿ ಕೂಡಿಕೊಂಡಾಗ ಅದೇ ಒಂದ ಇಲ್ಲಿ ರೈಲ್ವೆ ಸ್ಟೇಷನ್ ಆಗೋದ್ರಿಂದ ಸ್ಟೇಷನ್ ಅಂತ ಹೆಸರು ಬಿದ್ದು ಒಂದು ದೊಡ್ಡ ಊರನ್ನ ಆಗ್ಬಿಟ್ಟೈತಿ.
ಹೌದು ಹೌದು ಹಾ ಹೌದು ಹಾ ಹಾ ಹೌದು ಏನಾಯ್ತ್ರಿಪ್ಪ? ಅವ್ರ್ಯಾರಿಪ್ಪ? ಹೌದು ಹಾ ಹಾ ಹೌದು ಹೌದು ಹೌದು
ಇಂಥ ಒಂದು ಪವಿತ್ರವಾದ ಸ್ಥಾನದಲ್ಲಿ ಸುಕ್ಷೇತ್ರವನ್ನ ಮಾಡಿಬಿಟ್ಟಿರ್ತಕ್ಕಂಥ ತಾಯಿ ಎಲ್ಲಮ್ಮ ದೇವಿಯ ಪಾದ ಪದ್ಮಕ್ಕಾದ್ರೂ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ
ಹಾ ಹೌದು ಹೇಳುತ್ತಾ ಹೇಳುತ್ತಾ
ಈ ಜಾತ್ರಾ ನಿಮಿತ್ತವಾಗಿ ಬಂದು ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಕಲಾ ಪ್ರೇಮ ಬಂಧು ಬಾಂಧವರಿಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಮುಗಿದೊಮ್ಮೆ ಶರಣು ಶರಣಾರ್ಥಿಗಳು ಶರಣು ಶರಣಾರ್ಥಿಗಳು ಶರಣು ಶರಣಾರ್ಥಿಗಳು.
ಹಾ ಹೌದು ಹೌದು ಹೌದಪ್ಪ.
ಹೌದಿಲ್ಲ?
ಹಾ ಯಾಕ್ರಿಪ್ಪ ಸರ?
ಯಾಕಪ್ಪ ಅಂತ ಕೇಳಿದ್ರ ನಡೆಯುವ ಮನುಷ್ಯ ಎಡವುವುದು ಸಹಜ, ನುಡಿಯುವ ನಾಲಿಗೆ ತೊದಲುವುದು ಸಹಜ ಅಂತ ಹೇಳ್ತಾರ.
ಹೌದು ಹೌದು.
ಅದಕ್ಕೆ ಎರಡು ಮೇಳಗಳಪ್ಪ ಅಂತಂದ್ರೆ ನೀವೇ ನಮಗ ತಂದೆ ತಾಯಿ ಇದ್ದಂಗ, ನೀವೇ ನಮಗ ಬಂಧು ಬಳಗ ಇದ್ದಂಗ.
ಹಾ.
ಹಾಡ್ತಕ್ಕಂಥ ಹಾಡಿನಲ್ಲಾಗ್ಲಿ, ಮಾತನಾಡ್ತಕ್ಕಂಥ ಮಾತಿನಲ್ಲಾಗ್ಲಿ, ಬಾರಿಸ್ತಕ್ಕಂಥ ವಾದ್ಯದಲ್ಲಾಗ್ಲಿ ಸತತ ಕಾರ್ಯಕ್ರಮ ಇರುವುದರಿಂದ ಲೋಪದೋಷಗಳಾಗುವುದು ಸಹಜ ಐತಿ.
ಹೌದು. ಅಕ್ಕವ್ರಿಪ್ಪ ಅಕ್ಕವು.
ತಪ್ಪನ್ನುವಂಥದನ್ನ ಬದಿಗೊಟ್ಟು ಒಪ್ಪನ್ನುವಂಥದನ್ನ ಸ್ವೀಕಾರ ಮಾಡ್ರಿ ಅಂತೇಳಿ ಎಲ್ಲಾ ನನ್ನ ಗುರು ಹಿರಿಯರಿಗೆ ಮತ್ತೊಮ್ಮೆ ಕೈ ಮುಗಿದು ಬೇಡಿಕೊಂಡ.
ಹೌದು.
ಯಾಕಪ್ಪ ಅಂತಂದ್ರ ಆ ಇವತ್ತಿನ ದಿವಸ ಸರಿಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಕಲಾವಿದರು ಎಂತವ್ರಪ್ಪ ಅಂತ ಕೇಳಿದ್ರೆ,
ಯಾಕ್ರಿಪ್ಪ ಸರ? ಎಂತವ್ರಿಪ್ಪ?
ಹದಿನೆಂಟು ಪುರಾಣಗಳನ್ನ ಅರ್ಥೈಸಿಕೊಂಡು ತಮ್ಮದೇ ಆದ ಜ್ಞಾನ ಸಂಗ್ರಹನ ಮಾಡಿರ್ತಕ್ಕಂಥ, ಹೆಣ್ಣ ಹಾಡ್ಲಿಕ್ಕೆ ತಮ್ಮದೇ ಆದ ಹೆಸರನ್ನ ಇಡೀ ಕರ್ನಾಟಕ ತುಂಬ ಛಾಪು ಮೂಡಿಸಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂಥ ಯಾವ ಮೂಡಲಗಿ ತಾಲೂಕಿನ ರಾಜಾಪುರ ಗ್ರಾಮದ ಚೂನಮ್ಮದೇವಿ ಗಾಯನ ಸಂಘದವರು, ಆ ದೊಡ್ಡ ಕಲಾ ಸಂಘದವರು ಇವತ್ತು ಬಂದು ಹೆಣ್ಣು ಹೆಚ್ಚ, ಹೆಣ್ಣು ಮಕ್ಕಳು ಹೆಚ್ಚ, ಹೆಂಡತಿ ಹೆಚ್ಚ, ತಾಯಿ ಹೆಚ್ಚ, ಆಯಿ ಹೆಚ್ಚ, ಪಾರ್ವತಿ, ಲಕ್ಷ್ಮಿ, ದುರ್ಗಿ, ಕಾಳಿ ಹೆಚ್ಚಿನವರು ಅಂತ ಹೇಳಕತ್ತಾರ.
ಹಾ. ಹೌದು ಹೌದು. ಹಾ. ಹೌದು ಹೌದು. ಯಾರೀಪ್ಪ? ಹಾ. ಹೌದು. ಹೌದು. ಹಾ. ಹೌದು.
ಹೌದಿಲ್ಲ?
ಹಾ.
ಅಂತ ಒಂದು ದೊಡ್ಡ ಕಲಾ ಸಂಘಕ್ಕಾದ್ರೂ ಕೂಡ ನಮ್ಮ ಸಂಘದ ಪರವಾಗಿ ಒಂದು ಸಾರಿ ನಮಸ್ಕಾರಗಳನ್ನು ಹೇಳುತ್ತಾ,
ನಮ್ಮದು ಒಂದು ನಮಸ್ಕಾರ ಹೇಳುತ್ತ,
ಅದರ ಜೊತೆಗೆ ನಾವ್ ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ಬಹಳ ಇತ್ತಿತ್ತಲಾಗಿ ತಿಂಗಳ ಎರಡು ತಿಂಗಳೊಳಗ ಆ ನೇರ ನೇರ ಕಾರ್ಯಕ್ರಮ ಮಾಡ್ಲಿಕ್ಕೆ ಮೇಳ, ಆ ಒಂದ್ ಐದಾರು ತಿಂಗಳೊಳಗಡೆ ತಯಾರಾಗಿರ್ತಕ್ಕಂಥ ಮೇಳ.
ಹೆಂಗ್ರಿ ಸರ? ಹಾ. ಹೌದು. ಹೌದು ಹೌದು. ಇತ್ತಿತ್ಲಾಗಿ ಹೊರಬಂದ ಮೇಳ.
ಅದಕ್ಕೆ ಈ ಮೇಳಿನಲ್ಲಿ ಆಗ್ತಕ್ಕಂಥ ಲೋಪದೋಷವನ್ನ ಸರ್ಜೋಡಿ ಕಲಾವಿದರು ಸ್ವಲ್ಪ ಮನ್ನಿಸಬೇಕು.
ಹೌದು. ಹೌದು.
ಆ ಆಗ್ತಕ್ಕಂಥ ತಪ್ಪನ್ನ ಬದಿಗೊತ್ತಿ ಒಳ್ಳೇದು ಏನೈತೆ ಅದನ್ನ ಮಾತಾಡ್ರಿ ಅಂತಕ್ಕಂಥ ಮಾತನ್ನ ಹೇಳುತ್ತಾ, ಅದಕ್ಕೆ ಇವತ್ತಿನ ದಿವಸ ಅವರು ಹೆಣ್ಣು ಹೆಂಗೆ ಹೆಚ್ಚಂದಾರ ಹಂಗೆ ಗಂಡನು ಹೆಚ್ಚದಂತಕ್ಕಂಥ ವಾದ ನಮ್ಮದೈತಿ.
ಹಾ. ಹೌದು ಹೌದು.
ಹೌದಿಲ್ಲ?
ಹಾ.
ಬರೇ ಹಂಗೆ ನಾವು ನೀವು ಹೆಣ್ಣು ಹೆಚ್ಚು ಅನ್ಕೋತ ಹೋಗುದು, ನಾವು ಗಂಡು ಹೆಚ್ಚು ಅನ್ಕೋತ ಹೋಗುದು, ಅದಕ್ಕೆ ಉದಾಹರಣೆಗಳೇನ, ದೃಷ್ಟಾಂತಗಳೇನ, ತಾತ್ಪರ್ಯಗಳೇನ, ಪುರಾಣದೊಳಗೆ ಏನು ಬರ್ದಾರ, ಲೋಕಾರೂಢಿ ಒಳಗೆ ಏನ್ ಹೇಳ್ತದ, ಜಗತ್ತೇನ ಮಾತಾಡ್ತದ, ಪುರಾಣ ಏನ್ ಹೇಳ್ತದ, ಶಾಸ್ತ್ರ ಏನ್ ಹೇಳ್ತದ ಅಂತಕ್ಕಂಥದನ್ನ ವಿಂಗಡಣೆ ಮಾಡಿ ಹೇಳಿದಪ್ಪ ಅಂತಂದ್ರೆ ದೈವಿಕ ಅರ್ಥ ಆಗ್ತದ.
ಹೌದು. ಹಾ ಹಾ. ಹೌದು. ಹಾ. ಹೌದು ಹೌದು.
ಹೌದಿಲ್ಲ?
ಹಾ.
ಈಗಾಗಲೇ ಸರಿಜೋಡಿ ಹಾಡುವಂತ ಕಲಾವಿದರು ಬಹಳಷ್ಟು ಮಾರ್ಮಿಕವಾಗಿ ಮಾತಾಡಿ
ಬಹಳ ಚಂದ ವಿಷಯಗಳನ್ನ ಚರ್ಚೆ ಮಾಡ್ಯಾರ ಸರ್.
ಚರ್ಚೆ ಮಾಡ್ಯಾರ.
ಹೌದು.
ಹೌದಿಲ್ಲ?
ಹಾ.
ಆ ತುಂಬಿರ್ತಕ್ಕಂಥ ಸಭೆ ಒಳಗೆ ಒಂದು ಮಾತು ಹೇಳಿದ್ರು.
ಏನ್ ಹೇಳ್ರಿಪ್ಪ?
ಪ್ರಥಮದಲ್ಲಿ ಬಂದು ನಾವು ಪ್ರಥಮ ಪಾಳದೊಳಗೆ ಒಂದು ಸೇವಾ ರೂಪದಲ್ಲಿ ಸುರುವಿಗೆ ನಾಂದಿ ಅಂತಾರಲ್ಲ ಹಂಗ ಒಂದ ಪದ್ಯವನ್ನು ಹಾಡಿವಿ.
ಹಾ. ಹೌದು ಹೌದು. ಹಾ.
ಆ ಪದ್ಯದೊಳಗ ಒಂದು ವಿಷಯಗಳನ್ನ ಹಿಡ್ಕೊಂಡಾರ ಅವರು.
ಹೇಳ್ದಾರ್ರಿಪ್ಪ.
ಯಾವುದಪ್ಪ ಅಂತ ಕೇಳಿದ್ರೆ, ಕೃತಾಯುಗದೊಳಗ ಪ್ರಜಾಸೃಷ್ಟಿ ನಡೆದಿತ್ತು.
ಹಾ.
ಪ್ರಜೆಗಳಿಗೆ ಅಹಂಕಾರ ಬಂದಿರತಕ್ಕಂಥ ಸಮಯದೊಳಗ ಅಂತಹ ಸಂಘ ಅಹಂಕಾರವನ್ನು ಅಡಗಿಸುವ ಸಲುವಾಗಿ ಬ್ರಹ್ಮದೇವರ ಪ್ರಯಾಸ ಪಟ್ಟ ಈಶ್ವರನನ್ನ ಬಳಸಿಕೊಂಡು ಅವನಿಂದ ಗಣಪತಿಯನ್ನ ಸೃಷ್ಟಿ ಮಾಡಿಕೊಂಡು,
ಹೌದು ಹೌದು. ಹಾ. ಹೌದು ಹೌದು.
ಅವನೇ ಮುಂದೆ ಕಾರ್ಯಕ್ಕೆ ಈ ಪೂಜೆದ ಕಾರ್ಯಕ್ಕೆ ಯಾಕ ಪ್ರಮುಖ ಸ್ಥಾನ ಪಡ್ಕೊಂಡಾನ ಅಂತಕ್ಕಂಥ ವಿಷಯ ನಾವು ಹೇಳಬೇಕಾಗ್ಯದ.
ಯಾಕ್ರಿಪ್ಪ? ಹಾ, ಹೌದು ಹೌದು.
ಆದ್ರೆ ಸರಿಜೋಡಿ ಕಲಾವಂತರು ಇಲ್ಲಿ ಏನು ಸಂಶಯ ಮಾಡ್ಕೊಂಡ್ರಪ್ಪ ಅಂತಂದ್ರ,
ಏನ ಮಾಡ್ಯಾರಿಪ್ಪ ಸಂಶಯ?
ಈ ಜಗತ್ತನ್ನ ಸೃಷ್ಟಿ ಮಾಡುವಂತವ ಬ್ರಹ್ಮದೇವರ.
ಹೌದು.
ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಸೃಷ್ಟಿ ಮಾಡುವಂತ ಶಕ್ತಿ ಅವನ ಬಲ್ಲದ.
ಹೌದು ಹೌದು.
ಹೌದಿಲ್ಲ?
ಹಾ.
ಈ ಬ್ರಹ್ಮಾಂಡ ಅಂತಕ್ಕಂಥದ್ದನ್ನು, ನೀರಂತಕ್ಕಂಥದ್ದನ್ನು, ಜಗತ್ತಂತಕ್ಕಂಥದ್ದನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಶಕ್ತಿ ಬ್ರಹ್ಮದೇವರಿಗೈತಿ.
ಹಾ ಹೌದು ಹೌದು.
ಆದ್ರೆ ಬ್ರಹ್ಮದೇವರನ್ನು ಒಪ್ಪರಿ ಸರಿಸಿಟ್ಟು ಈಶ್ವರನ ಕಡೆ ಯಾಕವ ಬೇಡ್ಕೊಂಡ?
ಹೌದು.
ಅವರು ವಾದ ಇದು.
ಹಾ ಹಾ.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತಂದ್ರ ಬ್ರಹ್ಮ ಬ್ಯಾರೆ ಅಲ್ಲ, ಈಶ್ವರ ಬ್ಯಾರೆ ಅಲ್ಲ.
ಯಾಕ್ರಿ ಸರ? ಹಾ ಹಾ.
ಈಶ್ವರನಿಂದ ಹುಟ್ಟಿ ಬಂದಿರತಕ್ಕಂಥವರೇ ಬ್ರಹ್ಮದೇವರ.
ಹೌದು.
ಈಶ್ವರನಿಂದ ಹುಟ್ಟಿ ಬಂದಿರತಕ್ಕಂಥ ಬ್ರಹ್ಮದೇವರ.
ಹಾ.
ಇಲ್ಲಿ ಈಶ್ವರ ಅಂತಕ್ಕಂಥವ ಅಪ್ಪದಾನ, ಬ್ರಹ್ಮ ಅಂತಕ್ಕಂಥವ ಮಗದಾನ.
ಹಾ ಹಾ.
ಅಪ್ಪ ಮನೆ ಒಳಗೆ ಹಿರಿತನ ಮಾಡ್ತಿದ್ದಪ್ಪ ಅಂತಂದ್ರ, ಈಗ ಲೋಕಾರೂಢಿ ಒಳಗೆ ನಾವು ಈಗಿನ ಜನ್ಮದೊಳಗೆ ಅಪ್ಪ ಮನೆ ಒಳಗೆ ಹಿರಿತನ ಮಾಡ್ತಿದ್ದಪ್ಪ ಅಂತಂದ್ರ, ನಾವು ಒಂದು ಸ್ವಲ್ಪ ಏನಾರು ತರಬೇಕು, ಕೊಡ್ಬೇಕು, ಹೋಗ್ಬೇಕು, ಮಾಡ್ಬೇಕು ಮಾಡಿದ್ರ ಅಪ್ಪನ ಕೇಳೇ ಹೋಗ್ತೀವಿ ವಿನಃ ಹಂಗೆ ಹೋಗಕ್ ಬರಂಗಿಲ್ಲ.
ಹೌದು. ಹಾ. ಹೌದು. ಹಾ. ಹೌದು ಹೌದು. ಆಜ್ಞೆ ತಗೊಂಡು ಹೋಗ್ಬೇಕಕ್ಕತ್ತಪ್ಪ.
ಹೌದಿಲ್ಲ?
ಹೌದು.
ಅಪ್ಪ ಹೋಗಿ ತಗೊಂಡು ಬಾ ಅಂದ್ರೆ ತಗೊಂಡು ಬರ್ಬೇಕು, ಇಲ್ಲ ಮಗನ ನೀ ಸುಮ್ಕೊಂಡ್ರೆ ನಾನೇ ಹೋಗಿ ಬರ್ತೇನಂದ್ರೆ ಅವರೇ ಮಾಡಿ ಕೊಡ್ತಾರೆ ಕೆಲಸ.
ಹೌದು. ಸಮ ಮನ್ಯಾಗ ಕುಂಡ್ರಬೇಕಕ್ಕತಿ.
ಹಂಗ ನನ್ನಪ್ಪ ಬ್ರಹ್ಮದೇವರು ಏನು ಮಾಡ್ಯಾನೋ, ಇಂಥದೊಂದು ಕೆಟ್ಟ ಸಂದರ್ಭ ನಡೆದದ, ಸೃಷ್ಟಿಯಾಗುವಂತ ಸಮಯದೊಳಗ ವಿಘ್ನ ಕಾಡಕತ್ತಾವ.
ಏನ್ ಮಾಡ್ಯಾರಿಪ್ಪ? ಹಾ ಹಾ.
ಹೌದಿಲ್ಲ?
ಹೌದು.
ಪ್ರಜೆಗಳ ಸೃಷ್ಟಿಯಾಗೋ ಕಾಲಕ್ಕ ವಿಘ್ನಗಳ ಅಡ್ಡ ಹತ್ಯಾವ.
ಹೌದು.
ಇವನ ಬದಿಗೆ ಮಾಡಾಕ ಒಬ್ಬ ಮಗ ಬೇಕಾಗ್ಯಾನು.
ಹಾ.
ಹೌದಿಲ್ಲ?
ಹೌದೌದು.
ಅಂತ ಮಗ ತಯಾರಾಗಬೇಕಾದ್ರ ನೀವು ಅಂತವನ್ನ ಹುಟ್ಟಿಸಿಕೊಡ್ರಿ ಅಂತೇಳಿ ಮಗ ಆಗಿರ್ತಕ್ಕಂಥ ಬ್ರಹ್ಮದೇವರ ಈಶ್ವರನ ಬಳಿ ಬೇಡ್ಕೊಂಡ.
ಹಾ. ಹೌದು ಹೌದು.
ಹೌದಿಲ್ಲ?
ಹಾ.
ಈಶ್ವರನ ಬಳಿ ಬೇಡ್ಕೊಂಡ ಅವಾಗ ನೀನೇ ಸೃಷ್ಟಿ ಮಾಡ್ತಿ ಮಗನ, ನೀನೇ ಮಾಡ್ಕೋ ಅಂತಂದ್ರೆ ಬೇಕಾದ ಮಾಡ್ತಿದ್ದ ಬ್ರಹ್ಮದೇವರ.
ಹೌದು ಹೌದು.
ಹೌದಿಲ್ಲ?
ಹಾ.
ಆದ್ರೆ ಇಲ್ಲಿ ಏನಾಗ್ಯದ, ಅವ ಬೇಡೇನ ಅಪ್ಪ ಕೊಟ್ಟಾನ,
ಕೇಳಿಕೊಂಡನಷ್ಟ ಆದ್ರ ಹುಟ್ಟಿಸಿದವ.
ಹುಟ್ಟಿಸಿದವ ನನ್ನಪ್ಪ ಈಶ್ವರದನ.
ಹೌದು ಹೌದು.
ಇಲ್ಲಿ ವಾದ ಹೆಂಗಿರಬೇಕು?
ಹೆಂಗ ಇರ್ಬೇಕ್ರಿಪ್ಪ?
ಹೆಣ್ಣ ಗಂಡ ಹರಕೆ ಕುಡ್ಸ್ಯಾರು.
ಹಾ.
ಹೌದಿಲ್ಲ?
ಹೌದು.
ಹೆಣ್ಣ ಗಂಡ ಹರಕೆ ಕುಡ್ಸ್ಯಾರಪ್ಪ ಅಂತಂದ್ರೆ ಗಂಡಿಗೆ ಗಂಡ ನಾವು ಸೃಷ್ಟಿ ಮಾಡಿವಿಪ್ಪ ಅಂತಂದ್ರ, ಇವತ್ತು ನೀವು ಹೆಣ್ಣ ಹಾಡೋರು ಬಂದು ಇಲ್ಲಿ ನಮ್ಮ ಅವ್ವಂದು ಕೂಡ್ಸಲಾಗೈತಿ, ಇದನ್ನ ಯಾಕೆ ನೀವು ಹಾಡ್ರಿ, ಇದನ್ನ ತೆಗೆದೋಗಿರತ್ತ ಅನ್ನುವಂತ ಮಾತು ಬಂದ.
ಹೌದು. ಕೂರ್ಸಾಲ ಬಿಟ್ಟು ಹಾಡ್ರಿ, ನಮ್ಮದಿಲ್ಲಿ ಟಚ್ ಐತೆ ಅಂತ ಕೇಳ್ರಿ.
ಹಿಂಗ ಕೇಳ್ರಿ.
ಹಾ.
ಮತ್ತೆ ಬ್ರಹ್ಮದೇವರು ಗಂಡ ಮಗ, ಈಶ್ವರ ಗಂಡ ಮಗ, ವಿಷ್ಣು ಗಂಡ ಮಗ, ಅವ್ರದ್ದು ಕೇಳುವಂತ ಹಕ್ಕು ನಿಮ್ಮ ಬಲ್ಲಿ ಏನೈತಿ?
ಹೌದು ಹೌದು ಹೌದು.
ಇದನ್ನ ಒಪ್ಪರೆ ಬಿಡ್ರಿ,
ನಮ್ಮ ಮನಿ ಕಾರ್ಬಾರ ಮಾಡಕ್ ನಿಮಗೇನ್ ಹಕ್ಕೈತಿ?
ಇರ್ಲಿ, ಇದು ಒಪ್ಪರೆ ಉಳ್ಕೊಲಿ.
ಹಾ. ಹೌದು.
ಇನ್ನೊಂದು ಮಾತು ಹೇಳ್ಯಾರ ಅವ್ರು ಇಲ್ಲಿ ನೋಡು, ಈಗ ಜಗತ್ತಿನ ಸೃಷ್ಟಿ ಮಾಡುವಂತ ಬ್ರಹ್ಮದೇವರು ಈಶ್ವರನಿಂದ ಮಗನನ್ನು ಹುಟ್ಟಿಸ್ಕೊಂಡ್ರಿ.
ಏನ್ ಹೇಳ್ಯಾರಿ ಸರ? ಹೌದು.
ಆ ಇವ ಗಣಪತಿ ಅಂತಕ್ಕಂಥ ಒಪ್ಪರೆ ಉಳಿಲಿ.
ಇವ್ರು ನಮ್ಮಿಂದನೂ ಹುಟ್ಟ್ಯಾರ, ನಿಮ್ಮಿಂದ ಹುಟ್ಟ್ಯಾರ, ಇವ್ರನ್ನ ತೆಗೆದಿಡೋನು.
ಇಲ್ಲಿ ಏನಾಗೈತಿ, ಅವರಪ್ಪ ಶಿವಪ್ಪಗನ ಕಂಟಕ ಬಂದತಿ, ಅವ ಯಾರ ಬಲ್ಲಿ ಹೋಗಿ ಕಂಟಕ ಬೈಲು ಮಾಡ್ಕೊಂಡಾನ ಅಂತಕ್ಕಂಥದ್ದು ವಾದ.
ಏನಾಗೈತಿ ಸರ? ಹೌದು ಹೌದು.
ಹೌದಿಲ್ಲ?
ಹಾ.
ಸಂದರ್ಭ ಹೆಂಗಿರ್ತದೆ ನೋಡು.
ಹಾ.
ಈಗ ಮನೆ ಒಳಗ ತಂದೆ ಇರ್ತಾನ, ತಾಯಿನೂ ಇರ್ತಾಳ.
ಹೌದು.
ನನಗೆ ಎಂತದ ಒಂದು ಅನಿವಾರ್ಯ ಪ್ರಸಂಗ ಬತ್ತಪ್ಪ ಅಂದ್ರೆ ಹೋಗಿ ತಾಯಿನೂ ಕೇಳಬಹುದು, ತಂದೆನೂ ಕೇಳಬಹುದು ನಾ.
ಹೌದು ಹೌದು.
ಹೌದಿಲ್ಲ?
ಹಾ.
ಹಂಗ ಹಿಂದೆ ಏನಾಗ್ಯದಪ್ಪ ಅಂತಂದ್ರ, ಎಷ್ಟೋ ದೇವಾನುದೇವತೆಗಳ ಕಾಲದ ಸಂದರ್ಭದೊಳಗ ಪರಮಾತ್ಮ ಆಗಿರ್ತಕ್ಕಂಥವ, ಈಶ್ವರ ಆಗಿರ್ತಕ್ಕಂಥವ, ಶಿವ ಆಗಿರ್ತಕ್ಕಂಥವ ಹೆಣ್ಣು ಮಕ್ಕಳ ಬಲ್ಲಿನೂ ಹೋಗಿ ಸಂಕಟ ಪರಿಹಾರ ಮಾಡ್ಕೊಂಡಿರ್ಬೋದು.
ಏನಾಗೈತ್ರಿಪ್ಪ? ಹಾ. ಹೌದು. ಹಾ ಹಾ.
ಹೌದಿಲ್ಲ? ಅದನ್ಯಾಕೆ ಹೊಡೆದು ಹೇಳುವಾರಿ ಅನ್ನುವಂತ ಭಾವನೆ ನಿಮ್ಮಲ್ಲಿ ಇರಬಾರ್ದು.
ಹೌದು ಹೌದು.
ಯಾಕಪ್ಪ ಅಂತಂದ್ರೆ ಒಂದು ವಾ ಅಲ್ಲಿ ವಾದ ಹೆಂಗೈತಿ ಗೊತ್ತೇನ ಸುರೇಶನ?
ಹೆಂಗ್ರಿ ಸರ?
ಅವ್ರ ವಾದೇನ, ಇವತ್ತ ಶಿವಪ್ಪ ಸಂಕಟ ಪರಿಹಾರ ಮಾಡ್ಕೊಂಡನ ದುರ್ಗಾದೇವಿಯಿಂದ ಅಂತ ಹೇಳಿದೀವಪ್ಪ ಅಂತಂದ್ರೆ ನಿಮ್ಮ ಅಪ್ಪ ಹೆಚ್ಚಿನ ಅಂತ ಹೇಳ್ತೀರಿ, ನಮ್ಮ ಅವ್ವನ ಬಲ್ಲಿ ಯಾಕೆ ಕಂಟಕ ಪರಿಹಾರ ಮಾಡ್ಕೊಳಕ್ ಬಂದ ಅಂತ ಇಲ್ಲಿ ಹೇಳ್ಕೊಳ್ಳೋರು,
ಹಾ. ಹೌದು. ಇದನ್ನ ನಮ್ಮ ಬಾಯಿಯಿಂದ ನಮ್ಮ ಕೈಲಿ ನಮ್ಮ ವಿಷಯ ಹೇಳ್ಸಾರು.
ಇಲ್ಲೇ ಹೇಳ್ಸೋರು.
ಹಾ.
ಆ ಹೇಳಲಿಲ್ಲ ಅಂತಂದ್ರ ಅದನ್ಯಾಕೆ ಮುಚ್ಚಿಟ್ರಿ ಅಂತ ಕೇಳೋರು.
ಹೌದು ಹೌದು.
ಹೌದಿಲ್ಲ?
ಹಾ.
ಅದು ಏನಾಗ್ಲಿ, ತಪ್ಪರಾಗ್ಲಿ ಒಪ್ಪರಾಗ್ಲಿ, ಮುಚ್ಚಿಟ್ಕೊಳ್ಳುವಂತ ವ್ಯವಹಾರ ನಮ್ಮದಿಲ್ಲ.
ಹೌದು. ಹಾ. ಹೌದು ಹೌದು.
ಹೌದಿಲ್ಲ?
ಹಾ.
ಆ ಶಿವನಿಗೆ ಸಂಕಟ ಬಂದಿರತಕ್ಕಂಥ ಸಂದರ್ಭದೊಳಗೆ ದುರ್ಗಾದೇವಿ ಮೇಲೆ ಸಂಕಟ ಪರಿಹಾರ ಮಾಡ್ಕೊಂತಕ್ಕಂಥದ್ದು ನಿಜ ಐತಿ.
ಹೌದು.
ಮತ್ತ ಅದಕ್ಕಿಂತ ಪೂರ್ವದಲ್ಲಿ ಬಂದಿರತಕ್ಕಂಥ ಕಂಟಕ ಬಯಲು ಮಾಡಕ್ಕೆ ಗಣಪತಿ ಇದ್ದದ್ದು ನಿಜ ಐತಿ.
ಹಾ.
ಹೌದಿಲ್ಲ? ಈಗ ಹೆಂಗಪ್ಪ ಅಂತಂದ್ರ ಹಿಂದಾಗಿರ್ಬೇಕು ಮುಂದೆ ನಡೆದಿರ್ಬೇಕು ಅನ್ನುವಂತ ಮಾತು ಹೇಳಿರಿ ನೀವು.
ಹೌದು ಹೌದು. ಹೌದು. ಹೌದು ಹೌದು.
ಹೌದಿಲ್ಲ?
ಹಾ.
ಹಿಂದಾಗಿರ್ಬೇಕು ಮುಂದೆ ನಡೆದಿರ್ಬೇಕಂತ ಹೇಳಿರಿ.
ಹೌದು.
ಹಿಂದೆ ನನ್ನಪ್ಪ ದೇವಾನು ದೇವತೆಗಳಿಂದ ವರ ಪಡ್ಕೊಂಡಾನು.
ಬರ್ಕೊಂಬನ್ರಿಪ್ಪ.
ಯಾರು? ಗಣಪತಿ.
ಹೌದು.
ಇವತ್ತು ನೀ ಇಂಥ ದೇವಾನು ದೇವತೆಗಳಿಗೆ ಬಂದಿರತಕ್ಕಂಥ ಕಂಟಕವನ್ನು ಯಾವಾಗ ಬಯಲು ಮಾಡಿದೆ ಅಂದ ಬಳಿಕ ನಿನ್ನ ಕಲಿಯುಗದೊಳಗೆ ನಿನ್ನ ಕೀರ್ತಿ ಉಳಿಲಿ.
ಹಾ ಹಾ. ಹೌದು.
ನಿನ್ನನ್ನ ಯಾರು ಮೊದಲು ಪೂಜೆ ಮಾಡ್ಕೋತಾರ ನೋಡು, ಅಂತವರ ಕಂಟಕಗಳನ್ನ ದುಗುಡ ದುಮ್ಮಾನಗಳನ್ನ ಬಯಲು ಮಾಡುವಂತ ಶಕ್ತಿ ನಿನಗೈತಿ, ನಿನಗಿರ್ಲಿ.
ಹೌದು. ಹಾ.
ಕಲಿಯುಗದೊಳಗೆ ನೀ ಪೂಜೆ ಹೊಂದತ್ತೇಳಿ ಅಪ್ಪ ಮಗನಿಗೆ ಆಶೀರ್ವಾದ ಮಾಡ್ಯಾನ, ಇಲ್ಲಿ ಮಗ ಉಳ್ಕೊಂಡಾನ.
ಹೌದು ಹೌದು. ಹೌದು ಹೌದು.
ಮತ್ತೆ ನಾವು ಹಾಡಿವತ್ತು ನೀವು ಹಾಡಿರ್ಲ,
ಅವರು ಒಂದ್ ಸ್ವಸ್ತ್ರ ಮಾಡ್ಯಾರ್ರಿಪ್ಪ.
ನಿಮ್ದು ಯಾಕೆ ವರ್ಣನೆ ಮಾಡಿ ಹೇಳಿಲ್ಲ?
ಹಾ.
ಪ್ರಕೃತ ದೇವಿಯಿಂದ ಯಾರು ಮಂಗಳ ಚಂಡಿಕಾ ಕೊಡಿಸ್ಕೊಂಡು ಮಂಗಳವಾರ ದಿನ ಪೂಜೆ ಮಾಡಿದ್ರ ದೇವಿ ಬೇಡಿದ್ದು ಕೊಡ್ತಾಳು, ಬೇಕಾದ್ದು ಕೊಡ್ತಾಳು, ಮತ್ತ ಮಕ್ಕಳೆಲ್ಲರಿಗೂ ಮಕ್ಕಳ ಕೊಡ್ತಾಳು, ಸಂಪತ್ತು ಕೊಡ್ತಾಳು ಅಂತ ಹಾಡಿದ್ರಿ.
ಹೌದು. ಹಾ. ಹೌದು. ಹಾ.
ಹೌದಿಲ್ಲ?
ಹೌದು.
ಇವತ್ತು ಮಂಗಳವಾರ ತಿಳ್ಕೊ, ಮಂಗಳವಾರ ದಾಟಿ ಹೋಗ್ತಾನಲ್ಲ, ಈಗ
ಹಾ. ಮಂಗಳವಾರ ಹೋಗಿ ಬುಧವಾರ ಆತ್ರಿಪ್ಪ ಈಗ ಮತ್ತ.
ಬುಧವಾರ ಬರ್ತೀವಿ.
ಹಾ.
ಆ ಮಂಗಳವಾರ ದಿನ ಪೂಜೆ ಮಾಡ್ಕೊಂಡ್ರೆ ಎಲ್ಲ ಕೊಡ್ತಾಳ ದೇವಿ.
ಹೌದು ಹೌದು.
ಮಂಗಳವಾರ ಪೂಜೆ ಮಾಡ್ಕೊಳ್ಳುವಂತ ಮಾತ ಒಪ್ಪು ನಾವು.
ಹಾ. ಹೌದು.
ಇನ್ನು ಬುಧವಾರ ಕಂಟಕ ಬತ್ತಂದ್ರ ಅವಾಗ ಯಾರನ್ನ ಪೂಜೆ ಮಾಡ್ಕೊಳ್ಳೋರು ನೀವ?
ಅವಾಗ ಯಾರನ್ನ ಪೂಜೆ ಮಾಡೋರು?
ಬೆಸ್ತಾರ ಬತ್ತಂದ್ರ ಯಾರನ್ನ ಪೂಜೆ ಮಾಡ್ಕೊಳ್ಳೋರ?
ಗುರುವಾರ ಶುಕ್ರವಾರ ಶುಕ್ರವಾರ ಯಾರನ್ನ ಮಾಡೋರು?
ಹೌದಿಲ್ಲ?
ಹಾ.
ಏಳು ದಿನ ಅದಾವ.
ಹೌದು.
ಒಂದು ವಾರ ಮುಗಿಬೇಕಾದ್ರೆ ಏಳು ದಿನ ಅದಾವು. ಏಳು ದಿನಕ್ಕೆ ಒಂದೊಂದು ಹೆಸರುಗಳು ಬೇರೆ ಅದಾವು.
ಹಾ ಹಾ.
ಮಂಗಳವಾರ ನಿಮ್ಮದು ಜಳಕ ಆಯ್ತು, ಮುಂದೆ ಜಳಕ ಆಕೈತೋ ಇಲ್ಲೋ ನಿಮ್ಮ ವಾದ?
ಹೌದು ಹೌದು.
ಇಲ್ಲಿ ನಮ್ಮ ವಾದ ಐತಿ.
ಹಾ.
ಇಲ್ಲಿ ನಿಮ್ಮಂಗ ನಾವು ಕೇಳಕತ್ತಿಲ್ಲ, ನಾವೇನು ಕೇಳಕತ್ತೀವಿ?
ಹೌದು. ಏನ್ ಕೇಳಾಕ್ತೇವ್ರಿ?
ಇವತ್ತು ನಿಮ್ಮವ್ವ ಮಂಗಳ ಚಂಡಿಕಾದೇವಿಗೆ ಮಂಗಳ ಚಂಡಿಕೆ ಅಂತ ಹೆಸರು ಬರ್ಬೇಕಾದ್ರ ಹಿಂದೊಬ್ಬ ಮಂಗಳ ರಾಜ ಅಂತಕ್ಕಂಥವಿದ್ದ.
ಹೌದು. ಹಾ.
ನಮ್ಮಪ್ಪ ಮಂಗಳ ರಾಜ ಅವರಿಗೆ ಅಭಿಷ್ಟಳಾದ ದೇವತೆಯಾದ ಕಾರಣದಿಂದ ಆಕೆಗೆ ಮಂಗಳ ಚಂಡಿಕೆ ಅಂತ ಹೆಸರು ಬಂದೈತಿ.
ಹೌದು ಹೌದು.
ನಿಮ್ಮ ಅವ್ವಾಗ ಹೆಸರು ಬರ್ಬೇಕಾದ್ರೆ ನಮ್ಮಪ್ಪ ಕಾರಣದಾನು.
ಹಾ ಹಾ.
ಇಲ್ಲಿ ಕೂಡ್ಸಲಾಗಿದ್ದರು ಗಂಡಿಂದ.
ಹೆಂಗಿತ್ತಪ್ಪ ಅಂತಂದ್ರೆ ಕೇಳ್ರಿ ನಮ್ಮೊಳಗ.
ಇಲ್ಲಿ ನಮ್ಮಪ್ಪನ ಹೆಸರು, ನಮ್ಮಪ್ಪನ ಇದರಿಂದ ಮಂಗಳರಾಜ ಇರುವ ಕಾರಣದಿಂದ ನಿಮ್ಮ ಅವ್ವಾಗ ಮಂಗಳ ಚಂಡಿಕಾ ಅಂತ ಹೆಸರು ಬಂದೈತಿ.
ಹಾ.
ಇಲ್ಲಿ ಗಂಡಿಂದ ಕೂಡ್ಸಲಾಗೈತಿ. ಇದನ್ನ ನೀವು ತೆಗೆದುಗಿರಿ.
ಹೌದು ಹೌದು.
ಹೌದಿಲ್ಲ?
ಹಾ.
ಹಿಂಗ ನಿಮ್ಮದು ಏನಾರ ಹೆಣ್ಣಿಂದ ನಾವು ಹಾಡಿದ್ರೊಳಗೆ ಎತ್ತಪ್ಪ ಅಂತಂದ್ರೆ ನಮಗೆ ತೆಗೆದು ಯಾಕೆ ಹೇಳ್ರಿ, ಬಿಟ್ಟು ಬಿಡಾಕ ಹೇಳ್ರಿ, ಅದನ್ನ ಬೇಕಾದ ಮಾಡ್ತೀವಿ ನಾವು.
ಹಾ. ಹೌದು ಹೌದು ಹೌದು.
ಅದಕ್ಕೆ ಮುಂದೆ ನಮಗೆ ದಾರಿದಾವು.
ಹಾ.
ಇನ್ನ ಇದು ಚರ್ಚೆ ಯಾಕಪ್ಪ ಅಂತಂದ್ರೆ ಸೂತ್ರ ಪದ್ಯದೊಳಗಾಯ್ತು.
ಹೌದು.
ಇನ್ನು ಕೆಲವೊಂದು ವಿಷಯಗಳನ್ನ ಮಾತಾಡ್ಯಾರವರು.
ಮಾತಾಡ್ಯಾರಿ ಸರ.
ಹೆಣ್ಣು ಹೆಚ್ಚ ಗಂಡು ಹೆಚ್ಚ ಗುರುತಾಗಬೇಕಾಗೈತೆ ಅಂತ ಹೇಳ್ಯಾರವರು.
ಹೌದು ಹೌದು.
ಹೆಂಗ ಗುರುತು ಮಾಡೋರು, ಏನು ಗುರುತು ಮಾಡಿ ಹೋದ್ರಿ?
ಏನ್ ಹೇಳಿ ನೀವು ಹೆಣ್ಣು ಹೆಚ್ಚು ಮಾಡಿ ಹೋದ್ರಿ?
ಏನ ಎದ್ರೊಳಗೆ ಹೆಚ್ಚು ತೋರ್ಸಿರಿ?
ಒಟ್ಟ ಇವತ್ತು ಗಂಡ ಅಂದ್ರೆ ಹೆಚ್ಚ.
ಹಾ.
ಎದ್ರ ಸಂಬಂಧ?
ಎದ್ರ ಸಂಬಂಧ್ರಿಪ್ಪ?
ಇವತ್ತು ನೋಡಿ ಲೋಕಾರೂಢಿ ಒಳಗ ಗಂಡ ಮಗ ಹುಟ್ಟಿದ್ರೆ ನೋಡು ಪೇಡೆ ಹಚ್ತಾರ, ಪಾರ್ಟಿ ಮಾಡ್ತಾರ.
ಹೌದು.
ಹೌದಿಲ್ಲ?
ಹಾ ಹಾ.
ಗಂಡ ಮಗ ಹುಟ್ಟಿದ್ರೆ ಊರು ತುಂಬ ಗಂಗಾಳ ಬಡಿತಾರ, ಗಂಡ ಮಗನಿಗೆ ಉಡ್ದಾರ ಕಟ್ತಾರ, ಗಂಡ ಮಗ ಹುಟ್ಟಿದ್ರೆ ಖುಷಿ ಪಡ್ತಾರ.
ಹೌದು ಹೌದು.
ಇವತ್ತು ಗಂಡ ಹುಟ್ಟಿದ್ರೆ ಇಟ್ಟೆಲ್ಲ ಮಾಡುವಂತ ತಂದೆ ತಾಯಿಗಳು ಇಲ್ಲೇ ಕೂತಾರೋ.
ಹಾ.
ಹೆಣ್ಣು ಹುಟ್ಟಿದ್ರೆ ಹುಣ್ಣು ಹುಟ್ಟಿದಂಗ ಅಂತ ಜಗತ್ತು ಮಾತಾಡಕತ್ತೈತಿ. ಹೆಣ್ಣು ಹೆಂಗ ಹೆಚ್ಚ?
ಹಾ.
ಏನು ತಿಳಿದು ಹೆಣ್ಣಿಗೆ ಹೆಚ್ಚಂದ್ರಿ ನೀವು?
ಸುಮ್ಮ ಹೇಳ್ತಾರ್ರಿ ಅವರು.
ಏ ಸುಮ್ಮಲ್ಲ, ಯಾರು ಬೇರೆ ಇರ್ತದ ನಮ್ಮ ಮುಂದೆ.
ಹಾ ಹಾ. ಹೌದು ಹೌದು.
ಹೌದಿಲ್ಲ?
ಹಾ.
ಏನು ತಿಳಿದು ಈ ನೋಡು ಜಗತ್ತ ಹೆಣ್ಣು ಹಡ್ಯಾವ್ರು ಅವ್ರ, ಗಂಡ ಹಡ್ಯಾವ್ರು ಅವ್ರ.
ಹೌದು ಹೌದು.
ಹಡ್ಯಾವ್ರು ನೀವು ಕರೆ.
ಹಾ.
ಗಂಡ ಹುಟ್ಟಿದ್ರೆ ಖುಷಿ ಪಡ್ತೀರಿ, ಹೆಣ್ಣು ಹುಟ್ಟಿದ್ರೆ ಮೋತಿ ಮುಚ್ಕೋತೀರಿ, ಹೆಣ್ಣು ಹುಟ್ಟಿದ್ರೆ ಹುಣ್ಣು ಹುಟ್ಟಿದಂಗ ಅಂತ ಜನ ಮಾತಾಡ್ತೈತಿ.
ಹೌದು ಹೌದು.
ಇದು ಲೋಕಾರೂಢಿ ಒಳಗಿನ ಪ್ರಶ್ನೆ ನಿಮಗಿದೆ.
ಹಾ.
ಇನ್ನು ಹದಿನೆಂಟು ಪುರಾಣದೊಳಗೆ ಬರೆದಿಟ್ಟಾರ.
ಹೆಂಗ್ರಿ ಸರ?
ಹರಿದಿರ್ತಕ್ಕಂಥ ತಾಯಿ ಹೇಳ್ತಾಳ ಮಾತ.
ಏನಂತ?
ಏನ್ ಹೇಳ್ಯಾರು ನೋಡು, ಹರಿದಿರ್ತಕ್ಕಂಥ ತಂದೆ ತಾಯಿ ಕಿತ್ತ, ಬಂಧು ಬಳಗ ಕಿತ್ತ, ಆಸ್ತಿ ಅಂತಸ್ತ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಕಿತ್ತನು ಹೊಟ್ಟಿಲೆ ಹುಟ್ಟುವಂತ ಗಂಡು ಮಗನ ಹೆಚ್ಚು ಅಂತ ಹರಿದಿರ್ತಕ್ಕಂಥ ತಾಯಿ ಹೇಳ್ಯಾಳು.
ಹಾ. ಹೌದ್. ಹಾ ಹಾ. ನೋಡ್ರಲ್ಲ,
ಅದಕ್ಕೆ ನಾವು ಗಂಡ ಹೆಚ್ಚನಕತ್ತೀವಿ. ನೀವ್ ಏನು ತಿಳಿದು ಹೆಣ್ಣು ಹೆಚ್ಚು ಮಾಡ್ರಿ?
ಹೆಂಗ ಹೆಚ್ಚಂತೀರಿ ನೀವು? ಏನ ಕಾರಣಕ್ಕ?
ಎದ್ರ ಸಂಬಂಧ ಹೆಣ್ಣಿಗೆ ಹೆಚ್ಚಂದ್ರಿ?
ಹೌದು,
ಹೇಳಿದ್ರೆ ಅವ್ರು ಹೆಣ್ಣು ಹೆಚ್ಚಾಗಬೇಕು ಏನು ಗಂಡ ಹೆಚ್ಚಾಕಬೇಕು ಗೊತ್ತಾಗ್ಬೇಕಂತ.
ತಿಳಿಬೇಕು ಇವತ್ತಂತ ಹೇಳ್ರಿ.
ಹೆಂಗ ಗೊತ್ತಾಗುತ್ತೆ ನಿಮ್ಮದ?
ಹಾ.
ಬರೀ ಹತ್ತಿರ ಗೊತ್ತಾಕತ್ತಿ.
ಎದಕ್ಕೆ ಹೆಚ್ಚ ನೀವು?
ಏನು ತಿಳಿದು ಹೆಚ್ಚಂದ್ರಿ ಹೇಳಕತ್ತಾರ ಅವರು.
ಹೌದು, ಹೇಳ್ಯಾರಿ ಸರ.
ವಿಠಲ್ ಮಾಸ್ತರ್ ಭಾಳ ಚಂದ ಹೇಳಿದವ್ರು.
ಹಾ.
ಆ ನಮ್ಮವ್ವ ಎದ್ದು ಕುಣಿಯಾಕತ್ತ ಕುಣ ಹುಡುಗರೆಲ್ಲ ಬಂದು ಅಂತ ಅಣ್ಣ ಹೋಗಿ ಟೆಕ್ ಅದು ನೋಡಿ ಗಡ್ಡು ಮುಳು ಮುಳು ಹತ್ತಾವು.
ಹೌದ್ ಹೌದು. ಹಾ ಹಾ.
ಯಾವಾರ ಬೇರೆ ಇತ್ತದ.
ಹೌದ್ ಹೌದ.
ಈ ಕಡೆ ಅವ್ವನೂ ಅಲ್ಲ, ಪಪ್ಪನೂ ಅಲ್ಲ, ಮಮ್ಮಿನೂ ಅಲ್ಲ, ಡ್ಯಾಡಿನೂ ಅಲ್ಲ, ಅದು ಬೇರೆನೇ ಐತಿ ಯಾವಾರ.
ಹಾ. ನೀವು ತಿಳ್ಕೊಂಡಾಗ ಸರಳ ಇಲ್ರಿ ಅದು.
ಸರಳ ಇಲ್ಲದ ಮಾತ.
ಹೌದು.
ಸುಗುನಿ ಹೆಣ್ಣಲ್ಲ, ಸಣ್ಣ ಗಂಡಲ್ಲ, ಇದ್ರಾಗ ಎಡುದ್ರಾಗ ಕೂಡಂಗಿಲ್ಲ.
ಹಾ ಹಾ.
ಅದ್ರ ಯಾವಾರ ಬೇರೆ ಐತಿ. ಅವ್ವ ಅನ್ನಕ್ ಹೋಗ್ಬಾರ್ದು, ಹೋಗಿ ಟೆಕ್ಕಾಗಿ ಗೊತ್ತಾಕತ್ತಿ.
ಹೌದ್ ಹೌದ್ ಹೌದ್.
ಚಂದದ ಟೆಕ್ಕದಿ ಗಂಡು ಮುಳು ಮುಳು ಹತ್ತಾವು.
ಹಾ ಹಾ.
ಹೌದಿಲ್ಲ?
ಹೌದು.
ಇರ್ಲಿ, ಇದು ಚೇಷ್ಟ ಮಾತ, ಸುಮ್ನೆ ಹಂಗ ಮಾತಾಡಿ.
ಹಾ.
ಆ ಇದನ್ನ ಏನಾರು ಬೇಜಾರ್ ಮಾಡ್ಕೋಬೇಡ್ರಿ.
ಹೌದೌದು. ಹೌದು.
ಹೆಂಗದ ನೋಡಿ ವಿಷಯ. ಇಲ್ಲಿ ವಿಷಯ ಏನು ಮಾತಾಡ್ಯಾರಪ್ಪ ಅಂತಂದ್ರೆ, ಹೆಣ್ಣ ಗಂಡ ಹೊರಗೆ ಹತ್ತಬೇಕಾದ್ರ ಇವತ್ತು ನಾ ಗಂಡ ಮಗ ಹೆಚ್ಚತ್ತೇಳೇನಿ.
ಹೆಂಗ್ರಿ ಸರ? ಹಾ. ಹೌದು. ಹಾ ಹಾ.
ಹರಿದಿರ್ತಕ್ಕಂಥ ತಾಯಿ ಹೇಳಿರ್ತಕ್ಕಂಥ ಮಾತು ನಿಮಗೆ ಹೇಳಕತ್ತೀನಿ. ಹದಿನೆಂಟು ಪುರಾಣದಾಗ ನೀವು ಹೇಳ್ಬೇಕು ನನಗೆ ಹಿಂಗ.
ಹೌದು ಹೌದು.
ಏನ್ ಹೇಳ್ಬೇಕು?
ಏನ್ ಹೇಳ್ಬೇಕ್ರಿಪ್ಪ?
ನನ್ನ ಬಂಧು ಬಳಗದವರಕ್ಕಿಂತ, ಆಸ್ತಿ ಅಂತಸ್ತಿಗಿಂತ, ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಕಿತ್ತನು ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಹೆಣ್ಣು ಮಗಳ ಹೆಚ್ಚಂತ ಅಪ್ಪ ಹೇಳಿರ್ಬೇಕು ಈ ಮಾತ.
ಹಾ. ಹೌದು ಹೌದು.
ಹದಿನೆಂಟು ಪುರಾಣಗಳಾಗ ನೀವು ಇದನ್ನು ಕೊಟ್ಟಿರಪ್ಪ ಅಂತ ನನಗೆ ತೋಡಿ.
ನಮ್ಮ ಮಾತಿಗೆ ತೋಡಿ ಕೊಟ್ಟಂಗ.
ಹೌದಿಲ್ಲ?
ಹೌದ್.
ಇವೇ ಹೆಣ್ಣ ಗಂಡ ಕೂಡಿ ದೊಡ್ಡ ಅಕ್ಕವ ಮದುವೆ ಮಾಡ್ರ ಗಂಡ ಹೆಚ್ಚೋ ಹೆಂಡತಿ ಹೆಚ್ಚೋ ಇಲ್ಲಿ ಗೊತ್ತಾಕತ್ತಿ.
ಹಾ. ಹೌದು ಹೌದು.
ಮುಂದಿನ ಪಾಳಕ್ಕೆ ಹೇಳ್ತೀನಿ ನನ್ನ ವಿಷಯ ಹೆಂಗೈತೆ ಅನ್ನೋದು ನಿಮಗೆ.
ಹಾ.
ಹೌದಿಲ್ಲ?
ಹೌದು.
ನೋಡು, ಗಂಡ ಮಗನಿಗೆ ಯಾಕೆ ಹೆಚ್ಚಿರಬೇಕಪ್ಪ ಅಂತಂದ್ರ, ಒಂದಲ್ಲ ಎರಡಲ್ಲ ಹತ್ತು ಹೆಣ್ಣು ಹಡಿದ್ರು ತೊತ್ತಿಗೆ ನೆಲೆ ಇಲ್ಲ, ದೀಪಕ್ಕೆ ನೆಲೆ ಇಲ್ಲ ಅಂತೇಳಿ ಜಗತ್ತು ಮಾತಾಡ್ತೈತಿ, ಜನ ಮಾತಾಡ್ತೈತಿ.
ಯಾಕೆ ಅನ್ಬೇಕ್ರಿಪ್ಪ? ಹಾ. ಹೌದು ಹೌದು.
ಹೌದಿಲ್ಲ?
ಹಾ.
ಇವತ್ತು ದೀಪ ಹತ್ತಬೇಕಾದ್ರೆ, ವಂಶ ಉದ್ಧಾರ ಆಗ್ಬೇಕಾದ್ರೆ ಯಾರು ಬೇಕು? ಗಂಡ ಮಗ ಬೇಕು.
ಬೇಕ್ರಿಪ್ಪ.
ಇದು ಲೋಕಾರೂಢಿ ಕಡೆ ಮಾತ.
ಹಾ.
ಹದಿನೆಂಟು ಪುರಾಣದೊಳಗೆ ಬರ್ದಾರ ಇದ ಮಾತ.
ಹೆಂಗ್ರಿ ಸರ?
ಹೆಂಗ ಬರ್ದಾರಪ್ಪ ಅಂತ ಕೇಳಿದ್ರ, ಹತ್ತು ಹೆಣ್ಣು ಹುಟ್ಟಿದ್ರು ತಂದೆ ತಾಯಿ ಜನ್ಮಕ್ಕೆ ಮುಕ್ತಿ ಇಲ್ಲ.
ಹಾ. ಹೌದು.
ಮುತ್ತಿನಂತದ ಒಂದೇ ಒಂದು ಗಂಡ ಮಗ ಹುಟ್ಟಿತಪ್ಪ ಅಂತಂದ್ರೆ ಹಳದಿರ್ತಕ್ಕಂಥ ತಂದೆ ತಾಯಿ ಜನ್ಮಕ್ಕೆ ಮುಕ್ತಿ ಐತಿ ಅಂತ ಹೇಳಿ ಬರ್ದಾರ.
ನೋಡ್ರಿ ಹೆಂಗೈತಿ ವಿಷಯ.
ನಮ್ಮ ವಿಷಯ ಹೆಂಗೈತಿ?
ಹಾ.
ಇವತ್ತು ಮಾನವ ಜನ್ಮಕ್ಕೆ ಬಂದು ನಾವು ನೀವೆಲ್ಲರೂ ಮುಕ್ತಿ ಹೊಂದಬೇಕಾಗತ್ತಿ.
ಹೌದು ಹೌದು.
ಮುಕ್ತಿ ಹೊಂದಬೇಕಾದ್ರೆ ಸಂಸಾರ ಮಾಡುವಂತ ಜನರು ನಾವು ಗಂಡ ಮಗನ ಹಡಿಬೇಕಾಗತ್ತಿ.
ಗಂಡ ಮಗನ ಹಳದ್ರ ಮುಕ್ತಿ ಐತಿ ಅಂತ ಹೇಳ್ಯಾರ.
ಅದಕ್ಕೆ ಗಂಡ ಅಂದ್ರೆ ಹೆಚ್ಚ, ಗಂಡ ಮಕ್ಕಳಂದ್ರೆ ಹೆಚ್ಚ ಅಂತ ಹೇಳಾಕತ್ತೀವಿ.
ಹೌದು ಹೌದು.
ಏನ ತಿಳಿದು ನೀವು ಹೆಣ್ಣಿಗೆ ಹೆಚ್ಚಂದ್ರಿ?
ಹೌದು. ಹೆಂಗ ಹೆಚ್ಚ?
ಹೇಳಿದ್ರವ್ರು ಹೇಳಿದ್ರವ್ರು ಗಂಡ ಹೆಂಡತಿ ಕೂಡ್ಬೇಕಂತ ಧರ್ಮ ಉಳಿತೈತಂತ.
ಹಾ. ಹೌದು.
ಅಲ್ಲ, ಗಂಡನ ಸೇವಾ ಮಾಡಿ ನಿಮ್ ಧರ್ಮ ತಾವ ಉಳಿತೈತಿ.
ಹಾ ಹಾ.
ಯಾಕೆ ಉಳಿಯಂಗಿಲ್ಲ ಧರ್ಮ?
ಹೌದು ಹೌದು.
ಗಂಡ ಅಂದ್ರೆ ದೇವ್ರತ್ತ ತಿಳ್ಕೊಂಡು ನೀವು ಸೇವಾ ಮಾಡ್ರೆ ನಿಮ್ಮ ಪಾಪನು ಪರಿಹಾರಕ್ಕವು.
ಹೌದು ಹೌದು.
ಇಲ್ಲೊಂದು ಮಾತು ಹೇಳಿರೋರು, ಗಂಡನ ಪಾಪ ಹೆಂಡತಿದಿಂದ ತೀರ್ಬೇಕಂತ, ಹೆಂಡತಿ ಪಾಪ ಗಂಡನಿಂದ ತೀರ್ಬೇಕಂತ.
ಏನ್ ಹೇಳ್ಯಾರ್ರಿ? ಹೌದು ಹೌದು ಹೌದು.
ಹೌದಿಲ್ಲ?
ಹಾ.
ಇಲ್ಲಿ ಏನ ಮಾತಾಡಕತ್ತೀರಿ? ಸಂಸಾರದೊಳಗಿನ ಸುದ್ದಿ ಮಾತಾಡಕತ್ತೀರಿ, ಒಪ್ಪುವಂತ ಮಾತ.
ಹೌದು ಹೌದು. ಹಾ.
ಗಂಡನ ಪಾಪ ಹೆಂಡತಿ ಹೆಂಡತಿ ತೀರ್ಸ್ಬೇಕು, ಹೆಂಡತಿ ಪಾಪ ಗಂಡನಿಂದ ತೀರ್ಬೇಕ.
ಹೌದು ಹೌದು.
ನಮ್ಮದ್ ಹಂಗಿಲ್ಲ ನೋಡು.
ಹಾ.
ನಮ್ಮದ್ ಹೆಂಗಪ್ಪ ಅಂತ ಕೇಳಿದ್ರ, ಒಟ್ಟ ಪಾಪ ಹೆಂಡತಿದಿಂದನೂ ಆಕತ್ತಿ, ಮಕ್ಕಳಿಂದನೂ ಆಕತ್ತಿ, ಮೊಮ್ಮಕ್ಕಳಿಂದನೂ ಆಕತ್ತಿ.
ಹಂಗ್ರಿ ಸರ. ಹೌದು ಹೌದು.
ಮನ್ಯಾಗ ಒಬ್ಬ ಹಿರಿಯ ಮನುಷ್ಯ ಇರ್ತಾನ, ಅಲ್ಲಿ ಪಟಕ ಅಜ್ಜ ಕೂತ ನೋಡು ಅಂತವ್.
ಹಾ.
ಅವ ಅಜ್ಜ ಎಲ್ಲಾರು ನಾ ಪುಣ್ಯ ಮಾಡೇನಿ ಅಂತ ತಿಳ್ಕೊಂಡಿದ್ದಪ್ಪ ಅಂತಂದ್ರೆ ತಪ್ಪ.
ತಪ್ಪ ತಪ್ಪ.
ಹೌದಿಲ್ಲ?
ಹೌದು.
ನಾ ಪುಣ್ಯ ಮಾಡೇನಿ, ನಾ ಒಳ್ಳೇದು ಮಾಡೇನಿ, ಜನರಿಗೆ ಉಪಕಾರ ಮಾಡೇನಿ ಅಂದ್ರೆ ನನ್ನ ತಪ್ಪ.
ಹಾ.
ನನ್ನ ಮನೆ ಒಳಗೆ ನನ್ನ ಹೇತಿ ಅನ್ಯಾಯ ಮಾಡಿದ್ರು, ನನ್ನ ಹೇತಿ ಕರ್ಮ ಮಾಡಿದ್ರು, ನನ್ನ ಮಕ್ಕಳ ಕರ್ಮ ಮಾಡಿದ್ರು, ಅದು ನನಗೆ ಬಿಟ್ಟಿದ್ದಲ್ಲ.
ಹೌದು ಹೌದು.
ಅದ ತೀರ್ಬೇಕಾದ್ರೆ ದಾನ ಧರ್ಮದ ಮೂಲಕ ಹಿರಿ ಮನುಷ್ಯಾಗಿ ನಾ ದಾನ ಧರ್ಮದ ಮೂಲಕ ತೀರಿಸುದಾದ್ರೆ ನಾ ಮಾಡಿರ್ತಕ್ಕಂಥ ಪಾಪ ಅಲ್ಲ, ಹೇತಿ ಮಾಡಿರ್ತಕ್ಕಂಥ ಪಾಪ, ಮಕ್ಕಳು ಮಾಡಿರ್ತಕ್ಕಂಥ ಪಾಪ ಸ್ವಚ್ಛ ತೀರ್ತದ.
ಹಾ. ಹೌದು. ಹಾ ಹಾ.
ಹೌದಿಲ್ಲ?
ಹೌದು.
ಶಾಂತಿಯಪ್ಪ, ವಿಷಯಗಳು ಹಂಗದಾವು, ನಿಮಗೆ ತಿಳಿ ಮಾತಲ್ಲ.
ಹೌದು.
ಆ ಮಾತಾಡಬೇಡ ಅಂದ್ರೆ ಬಿಡ್ತೀವಿ, ಅದೇನಿಲ್ಲ, ನಮಗೇನ್ ಗಟ್ಲ ಹರ್ಕೋದು ಬೇಕಾಗಿಲ್ಲ.
ಹಾ ಹಾ. ಹೌದು.
ಅವ್ರ ಸರ್ಜೋಡಿ ಕಲಾವಂತರು ಏನೇನು ವಿಷಯ ಮಾತಾಡೋರು ಎಲ್ಲಕ್ಕೂ ಟಚ್ ಕೊಡ್ಬೇಕಾಗ್ತದ.
ಹೌದು ಹೌದು.
ಹೌದಿಲ್ಲ?
ಹಾ.
ಇಲ್ಲಿಗೆ ವಿಷಯ ಮುಗಿದವರು.
ಹಾ.
ಇನ್ನು ಮುಂದೆ ಏನು ಕೇಳ್ಯಾರಪ್ಪ ಅಂತಂದ್ರೆ, ಸುಣ್ಣಿದೊಳಗೆ ಏನೇ ನಾಮ ಇಡ್ತಾರ, ನಾವು ಹಂಗ ಮುಂದೆ ಪಾಳಕ್ಕೆ ಪಾಳಕ್ಕೆ ವಿಷಯಗಳನ್ನು ಚರ್ಚೆ ಮಾಡ್ಕೊತ ಬರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಹೌದು. ಹೌದು ಹೌದು.
ಅದಕ್ಕೆ ಬಹಳಷ್ಟು ಮಾತಾಡಿ ದೈವಕ್ಕೊಂಚಾಗುವಂತ ಮಾತೇನು ಇಲ್ಲ.
ಹಾ.
ಹೌದು, ನಮ್ಮದೇನು ಅಭ್ಯಂತರ ಇಲ್ಲ.
ಹೌದು ಹೌದು.
ಯಾಕಂತಂದ್ರೆ ಇಷ್ಟೆಲ್ಲ ವಿಷಯ ಹೊರಗೆ ತಕ್ಕು ತೆಗೆದು ಯಾಕೆ ಹಾಕಾಕತ್ತೀವಪ್ಪ ಅಂತಂದ್ರ, ಇವತ್ತು ಇದು ನೋಡಾಕೆ ಘಟಪ್ರಭಾ ಹಳ್ಳಿ ಊರ ಒಳಗ ಕಾರ್ಯಕ್ರಮ ಇರಬಹುದು.
ಯಾಕ್ರಿ ಸರ? ಹಾ ಹಾ.
ಆದ್ರೆ ಇಲ್ಲಿ ಯಾರ್ಯಾರು ಬಂದಾರಪ್ಪ ಅಂತಂದ್ರೆ ರಾಜಾಪುರ ಗ್ರಾಮದವರು, ದಂಡಾಪುರ ಗ್ರಾಮದವರು, ಒಳ್ಳೊಳ್ಳೆ ಕಲಾವಂತರು ಇಲ್ಲಿ ಬಂದು ಕೂತಾರ.
ಹೌದು. ಹೌದು.
ತುಕ್ಕನಟ್ಟಿಂದ ಹಿರಿಯರು ಬಂದಾರು.
ಹೌದು ಹೌದು.
ಹೌದಿಲ್ಲ?
ಹಾ.
ಅಂತ ಹಿರಿಯರ ಮುಂದೆ ನಾವು ಏನಾರ ಸುಳ್ಳಾಗೋಲ್ಲ ಹೇಳಿ ಹೋದಿವಪ್ಪ ಅಂತಂದ್ರ, ಬರೀ ಜಾನಪದ ಹಾಡಿ ಡಿಂಗ್ ಡಂಗ್ ಕುಣದಾಡಿ ಹೋದಿವಪ್ಪ ಅಂತಂದ್ರ, ಅಲ್ಲಿರ್ತಕ್ಕ ಅಲ್ಲಿಂದ ತುಕ್ಕನಟ್ಟಿಂದ ರಾಜಾಪುರದಿಂದ ದಂಡಾಪುರದಿಂದ ಏನ್ ಹಿರಿಯರು ಬಂದಾರಲ್ಲ ಸೈಕಲ್ ಮೋಟರ್ ತಗೊಂಡು, ಅವ್ರು ಹಾಕಿರ್ತಕ್ಕಂಥ ಪೆಟ್ರೋಲ್ ವೇಸ್ಟ್ ಆಕತಿ.
ಹಾ ಹಾ. ಹೌದು. ಹೌದು. ಹೌದು ಹೌದು ಹೌದು.
ಏನಾರ ಧರ್ಮದ ಮಾತು, ಒಳ್ಳೆ ಮಾತು, ಪುರಾಣದೊಳಗೆ ಇರ್ತಕ್ಕಂಥ ವಿಷಯಗಳನ್ನ ಇಲ್ಲಿ ವಿಂಗಡಣೆ ಮಾಡಿದಪ್ಪ ಅಂತಂದ್ರೆ ಅಲ್ಲಿಂದ ಇಲ್ಲಿ ಬಂದದಕ್ಕೆ ಉಪಯೋಗ ಆಕತಿ.
ಅವ್ರ ಜಲಮ ಸ್ವಾರ್ಥಕತಿ. ಹೌದು ಹೌದು.
ಹೌದಿಲ್ಲ?
ಹಾ.
ಅದಕ್ಕೆ ಮಾತು ಇಲ್ಲಿಗೆ ಬಂದು ನಿಂತದ.
ಹೌದು.
ಅದಕ್ಕೆ ಮುಂದೆ ಇಲ್ಲಿ ನೋಡು, ನಾವು ಹಾಡಿರ್ತಕ್ಕಂಥ ಹಾಡಿಗೆ ಸದ್ಯ ಹೆಂಗದಪ್ಪ ಅಂತಂದ್ರೆ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಗಾಳಿ ಇಲ್ಲ, ಬೆಳಕಿಲ್ಲ, ಕತ್ತಿಲ್ಲ, ಏನೇನು ಇಲ್ಲ, ಶೂನ್ಯವಾಗಿತ್ತು.
ಹೆಂಗೈತಿ ಸರ? ಹೌದು.
ಶೂನ್ಯದೊಳಗೆ ನನ್ನಪ್ಪ ಏಕಾಂಗಿ, ಯಾರು ನನ್ನಪ್ಪ ಭಗವಾನ್ ಸದಾಶಿವ ಅಂತಕ್ಕಂಥ ಒಬ್ಬನೇ ಇದ್ದ.
ಹಾ. ಹೌದು ಹೌದು.
ಹೌದಿಲ್ಲ?
ಹಾ.
ನೀವು ಮಕ್ಕಳ ಹಾಡಿ ಸುದ್ದಿ ನನಗೆ ಹೇಳಕತ್ತೀರಿ, ನಾ ಇಲ್ಲೇ ಮಕ್ಕಳ ತಯಾರು ಮಾಡ್ಕೊತೀನಿ ನೋಡು.
ಹೌದು. ಹಾ.
ಯಾರೋ ನನ್ನಪ್ಪ ಭಗವಾನ್ ಸದಾಶಿವ ಅಂತಕ್ಕಂಥವನಿದ್ದ.
ಹೌದು.
ಅವನಿಗೆ ವಿದ್ವಾಂಸರು ಈಶ್ವರ ಅಂತ ಕರೆದಾರ. ಅದೇ ಈಶ್ವರನ ಬಲಭುಜದಿಂದ ಬ್ರಹ್ಮ ಹುಟ್ಟ್ಯಾನ, ಎಡಭುಜದಿಂದ ವಿಷ್ಣು ಹುಟ್ಟ್ಯಾನ, ಹೃದಯದಿಂದ ರುದ್ರ ಹುಟ್ಟ್ಯಾನ.
ಹೌದು.
ಇಲ್ಲಿ ಗಂಡಿಗೆ ಗಂಡ ಮೂರು ಮಂದಿ ಮಕ್ಕಳು ತಯಾರಾದ್ರು ನಮ್ಮವರು.
ಹಾ ಹಾ.
ನಿಮ್ಮ ಸೀರೆ ಆ ಕಡೆ ಇರ್ಲಿ, ನಮ್ಮ ದೋತ್ರ ಈ ಕಡೆ ಇರ್ಲಿ, ನಿಮ್ ನಿಮ್ ವ್ಯವಹಾರ ಬೇರೆ, ಇದು ಸಂಸಾರ ಸುದ್ದಿ ಬೇರೆ, ಆ ಕಡೆಯಿಂದ ಬರೋದು ಬೇರೆ, ಈ ಕಡೆಯಿಂದ ಹೋಗೋದು ಬೇರೆ.
ಹಾ. ಹೌದು ಹೌದು.
ಇದು ವ್ಯವಹಾರ. ಈ ಕಡೆಯಿಂದ ಏನ್ ಮಾತಾಡಕತ್ತೀವಿ, ಲೋಕಾರೂಢಿ ಹಿಡ್ಕೊಂಡು ಕೆಳಗಿಂದ ಅಲ್ಲಿ ಹೋದ ಟಚ್ ಮಾಡ್ತೀವಿ.
ಹೌದು ಹೌದು. ಹಾ.
ಇನ್ನು ಅಲ್ಲೇನು ಶೂನ್ಯದೊಳಗೆ ನಾಮ ಇಟ್ಟಿವಿ, ಅಲ್ಲಿಂದ ತಂದು ಈ ಭೂಮಿ ತಯಾರು ಮಾಡಿ ಇಲ್ಲಿ ಒಕ್ಕಲ್ತನ ಯಾರು ಮಾಡ್ಯಾರ ಇಲ್ಲಿಗೆ ತಂದು ಹಚ್ತೀವಿ. ಆ ಕಡೆಯಿಂದ ಬರೋ ವಿಷಯ ಬೇರೆ ಐತಿ, ಈ ಕಡೆಯಿಂದ ಹೋಗೋದು ಮಾತು ಬೇರೆ ಐತಿ.
ಹೌದು ಹೌದು. ಹೌದು.
ಹೌದಿಲ್ಲ?
ಹಾ.
ನೋಡೋಣ, ಸರ್ಜೋಡಿ ಕಲಾವಂತರು ಬಹಳಷ್ಟು ಮಾತಾಡಿ ಬಹಳಷ್ಟು ಹೈ ಶಟಕಿಗಳನ್ನು ಹಾರಿಸಿ ಒಳ್ಳೊಳ್ಳೆ ಹಾಡುಗಳನ್ನು ಹಾಡುವಂತ ಕಲಾವಿದರಿದಾರ.
ಹಾ. ಹೌದು ಹೌದು.
ಅವರಷ್ಟು ನಾವೇನು ಬಲ್ಲವರಲ್ಲ.
ಹಾ.
ಈ ಎಲ್ಲಾ ವಿಷಯಗಳನ್ನು ಹೆಂಗೆಂಗ ತಾತ್ಪರ್ಯ ಕೊಡ್ತಾರೋ, ಇನ್ನು ಮುಂದಿನ ಪಾಳ್ಯಕ್ಕೆ ಬಂದು ಹೆಂಗೆ ಹೆಣ್ಣು ಹೆಚ್ಚು ಮಾಡ್ತಾರೋ, ಈ ಗಂಡ ಮಗನ ಜೋಡಿ ಹೆಣ್ಮಗಳನ್ನ ತಂದು ಬಿಟ್ರಪ್ಪ ಅಂತಂದ್ರೆ ಒಟ್ಟ ಗಂಡ ಹೆಂಡತಿ ಹಾಕಾರು, ಒಟ್ಟ ಗಂಡ ಅಂದ್ರೆ ಹೆಚ್ಚಿನವ.
ಹೌದು. ಹಾ. ಹೌದು. ಹಾ ಹಾ.
ಮುಂದಿನ ಪಾಳ್ಯದಾಗ ನನ್ನ ವಾದ, ಒಟ್ಟ ಗಂಡ ಅಂದ್ರೆ ಹೆಚ್ಚಿನವ, ಗಂಡ ಅಂದ್ರೆ ಶ್ರೇಷ್ಠ, ಗಂಡನ ಬಿಟ್ಟರೆ ಹೆಣ್ಮಕ್ಳಿಗೆ ಗತಿ ಇಲ್ಲ.
ಹೌದು ಹೌದು. ಹಾ.
ಯಾಕಪ್ಪ ಅಂತ ಕೇಳಿದ್ರ, ಇವತ್ತು ಹಣೆ ಮೇಲೆ ಕುಂಕುಮ, ಕೊರಳಾಗ ತಾಳಿ, ಕಾಲಾಗ ಕಾಲುಂಗುರ ಮುತ್ತೈದ ಭಾಗ್ಯ ಬರ್ಬೇಕಾದ್ರೆ ಗಂಡನೇ ಕಾರಣದಾನು ಅನ್ನುವಂಥದ್ದೊಂದು ಐದು ನುಡಿ ಕ್ಯಾಲಿ ಹಾಡಿ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋಣ.
ಹೌದು. ಹಾ ಹಾ. ಹೌದು.
ಯಾವ್ಯಾವ ರೀತಿ ವಾದ ಮಾಡ್ತಾರಲ್ಲ ಅದಕ್ಕೆ ವಾದಿಗೆ ವಾದ ಮುಂದೆ ನಾವು ತಯಾರಾಗಿರ್ತೀವಿ.
ಹಾಡಿಗೆ ಹಾಡ, ಮಾತಿಗೆ ಮಾತ, ತೋಡಿಗೆ ತೋಡ ಕೊಡನ್ರಿಪ್ಪ.